ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಧು ಸೀರಿಯಲ್ನ ಸಂಚಿಕೆಗೆ ಸ್ವಾಗತ ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್. ವಧು ಅವರು ಯೋಚನೆ ಮಾಡಿಕೊಂಡು ಪ್ರಿಯಾಂಕಾ ಅವ್ರನ್ನ ಕನ್ವಿನ್ಸ್ ಮಾಡಬಹುದಲ್ವಾ, ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಿಯಾಂಕಾಗೆ ಕಾಲ್ ಮಾಡ್ತಾರೆ. ಆವಾಗ ಪ್ರಿಯಾಂಕಾದು ಫೋನು ರಿಂಗ್ ಆಗುತ್ತೆ. ಏನಿದು, ವಧು ಯಾವಾಗಲೂ ನನಗೆ ಫೋನ್ ಮಾಡಲ್ಲ ಅಲ್ಲ, ಇವತ್ತು ಯಾಕೆ ಫೋನ್ ಮಾಡ್ತಾ ಇದ್ದಾರೆ, ಏನಾದರೂ ಮೆಸೇಜ್ ಮಾಡಿರೋದು ಗೊತ್ತಾಗಿರ್ಬೋದಾ ಅಂತ ಯೋಚನೆ ಮಾಡಿಕೊಂಡು ನೋಡೇ ಬಿಡೋಣ ಏನಾಗುತ್ತೆ ಅಂತ ಫೋನ್ನ ರಿಸೀವ್ ಮಾಡ್ತಾರೆ. ಹಲೋ ಪ್ರಿಯಾಂಕಾ ಅವರೇ, ಇವತ್ತು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಮೀಟ್ ಆಗೋಕ್ಕಾಗುತ್ತಾ? ಪ್ರಿಯಾಂಕಾ, ವಿಷಯ? ವಧು, ಕೇಸ್ ಬಗ್ಗೆ. ಪ್ರಿಯಾಂಕಾ, why not, ನನಗೂ ನೀನು ಸ್ವಲ್ಪ ಮಾತಾಡೋದಿದೆ, ಲೊಕೇಶನ್ ಕಳಿಸ್ತೀನಿ, ಬೇಗ ಬಾ. ವಧು ಅವರು ಸರಿ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಇಲ್ಲಿ ವಧು ಅವ್ರ ಮನೆಯಲ್ಲಿ ಸುಜಿತ್ ಬಂದು ಕೂತಿರ್ತಾರೆ. ಆಗ ವಧು ಅವ್ರ ಚಿಕ್ಕಮ್ಮ ಸುಜಿತ್ಗೋಸ್ಕರ ಟೀನ ತೊಗೊಂಡು ಬರ್ತಾರೆ. ಆವಾಗ ಸುಜಿತ್ ತೊಗೊಳ್ದಾನೆ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅದಕ್ಕೆ ವಧು ಅವರಮ್ಮ ಅವರು ವಧು ಅವರಮ್ಮ ಅವರು ತಗೊಳಪ್ಪ, ಸಂಕೋಚ ಪಟ್ಕೊಬೇಡ ಅಂತ ಹೇಳ್ತಾರೆ. ಅದಕ್ಕೆ ಸುಜಿತ್, ಅಲ್ಲ ಇದು ಕಾಫಿನ ಟೀನಾ ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಅದಕ್ಕೆ ವಧು ಅವ್ರ ಚಿಕ್ಕಮ್ಮ, ಲಾಸ್ಟ್ ಟೈಮ್ ಬಂದಾಗಲೇ ಹೇಳಿದ್ರಲ್ಲ ನಾನು ಕಾಫಿ ಕುಡಿಯಲ್ಲ ಅಂತ, ಅದಕ್ಕೆ ಟೀನೇ ತೊಗೊಂಡು ಬಂದಿದ್ದೀನಿ ತಗೊಳ್ಳಿ ಅಂತ ಹೇಳ್ತಾರೆ. ನೀವು ಬಂದಿದ್ದ ಖುಷಿಗೆ ಗಟ್ಟಿ ಹಾಲಿಗೆ ಬೆಲ್ಲ ಹಾಕಿ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡು ಬಂದಿದ್ದೀನಿ, ಕುಡೀರಿ ಅಂತ ಹೇಳ್ತಾರೆ. ಸುಜಿತ್ತು ಟೀನ ಕುಡಿದು ಟೀ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ವಧು ಅವ್ರ ಚಿಕ್ಕಮ್ಮ, ಟೀ ಬಗ್ಗೆ ಹೇಳೋದಕ್ಕಿಂತ ಮದುವೆ ಬಗ್ಗೆ ಏನಾದರೂ ಹೇಳಿದ್ರೆ ನಮಗೆ ಅದಕ್ಕಿಂತ ತುಂಬ ಖುಷಿ ಆಗುತ್ತೆ ಅಂತ, ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬಂದು ಮಾತಾಡ್ತೀನಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಮಾತೇ ಇಲ್ಲ. ಹೆಣ್ಣೆತ್ತವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೂ ಗೊತ್ತಲ್ವಾ? ಅದಕ್ಕೆ ಸುಜಿತ್, ನಿಜ ಆಂಟಿ, ಆದರೆ ಮೊದಲೇ ಪ್ಲಾನ್ ಆಗಿರೋ ಪ್ರಕಾರ ಅಪ್ಪ ಅಮ್ಮ ಕಾಶಿಗೆ ಹೋಗಬೇಕಾಗಿತ್ತು, ಗಡಿಬಿಡಿನಲ್ಲಿ ಕರ್ಕೊಂಡು ಬರೋಕ್ಕಾಗಲಿಲ್ಲ. ನಾನು ಕೆಲಸದಲ್ಲಿ ಬ್ಯುಸಿ ಇದ್ದ ಇದರಿಂದ ನಿಮಗೇನೂ ಹೇಳೋಕ್ಕಾಗಲಿಲ್ಲ. ನಿನ್ನೆ ನೀವು ಮಾತಾಡಿದ್ದು ನೋಡಿದ್ಮೇಲೆ ನಿಮ್ಗೆ ಎಷ್ಟು ನೋವಾಗಿದೆ ಅಂತ ಅರ್ಥ ಆಯಿತು ಅಂಕಲ್. ಅದಕ್ಕೆ ಫೋನ್ ಮಾಡದೆ ನೇರವಾಗಿ ನಿಮ್ಮ ಮನೆಗೆ ಬಂದೆ. ಅದಕ್ಕೆ ವಧು ಅವರಪ್ಪ, ನಿನ್ನೆ ನಿಮಗೆ ಮಾತಾಡೋದು ಕೊಡದೆ ಏನೇನೋ ಹೇಳಿಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟೆ, ಅದಕ್ಕೆ ನಿಮಗೆ ಬೇಜಾರಾಗಿದ್ದರೆ ಸಾರಿ. ಅರ್ಥ ಆಗುತ್ತೆ ಅಂಕಲ್, ಮಗಳಿಗೆ ಇನ್ನೂ ಮದುವೆ ಆಗಿಲ್ಲ ಅನ್ನೋ ಬೇಜಾರಲ್ಲಿ ನೀವು ಆ ಥರ ಸ್ಟ್ರಿಕ್ಟಾಗಿ ಮಾಡಿ ಮಾತಾಡಿದ್ದು ಅರ್ಥ ಆಗುತ್ತೆ ಅಂಕಲ್. ವಧು ಅವ್ರ ಚಿಕ್ಕಮ್ಮ, ಮದುವೆ ಡೇಟ್ ಫಿಕ್ಸ್ ಮಾಡೋದ್ರಲ್ಲಿ ನಿಮ್ಮ ಅಪ್ಪ ಅಮ್ಮನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ ಒಳ್ಳೆಯದು, ನಾವು ಒಂದು ಒಳ್ಳೆ ನಿರ್ಧಾರಕ್ಕೆ ಬರ್ಬೋದು. ಅದಕ್ಕೆ ಸುಜಿತ್, ಅದಕ್ಕೆ ಖಂಡಿತ ನಮ್ಮ ಅಪ್ಪ ಅಮ್ಮನ ಒಪ್ಪಿಗೆ ಇದೆ. ನಮಗೂ ಗೊತ್ತಿದೆಯಪ್ಪ, ಆದರೆ ಮದುವೆ ಡೇಟ್ನ ಫಿಕ್ಸ್ ಮಾಡೋದಕ್ಕೆ ಯಾವಾಗ ಬರ್ತಾರೆ ಏನು ಅಂತ ಹೇಳಿದ್ರೆ ನಮಗೂ ಸ್ವಲ್ಪ ಸಮಾಧಾನ ಅಲ್ವಾ? ಮದುವೆ ಡೇಟ್ ಫಿಕ್ಸ್ ಮಾಡೋದಕ್ಕೆ ನಮ್ಮ ಅಪ್ಪ ಅಮ್ಮಂದು ಒಪ್ಪಿಗೆ ಇದೆ, ಆದಷ್ಟು ಬೇಗ ಮದುವೆ ಡೇಟ್ನ ಫಿಕ್ಸ್ ಮಾಡೋಣ ಅಂತ ಸುಜಿತ್ ಹೇಳ್ತಾರೆ. ಆವಾಗ ಎಲ್ಲರೂ ಖುಷಿ ಆಗ್ತಾರೆ.
ಇಲ್ಲಿ ಪ್ರಿಯಾಂಕಾ ಮತ್ತು ವಧು ಮೀಟ್ ಆಗ್ತಾರೆ. ವಧು ಅವರು ಪ್ರಿಯಾಂಕಾ ಅವ್ರ ಹತ್ರ ಕೇಳ್ತಾರೆ, ಗಂಡ ಹೆಂಡತಿ ಅಂದರೆ ಏನು ನಿಮ್ಮ ಪ್ರಕಾರ ಅಂತ ಕೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ಅವರು, ನಾನು ಕೇಸ್ ಬಗ್ಗೆ ಮಾತಾಡ್ತೀಯಾ ಅಂತ ಅಂದ್ಕೊಂಡು ಬಂದರೆ ನೀನು ನೋಡಿದ್ರೆ ಬೇರೆಯೇ ವಿಷಯ ಇದೆ. ಮೋರೋವರ್ ನೀನು ಹೆಣ್ಣೆ ಅಲ್ವಾ, ನೀನೇ ಹೇಳು ಏನಾಗುತ್ತೆ ಏನು ಅಂತ. ಅದಕ್ಕೆ ವಧು, ಯಾಕೆ ನಿಮಗೆ ಉತ್ತರ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಪ್ರಿಯಾಂಕಾ, ನಂದೇನೇ ಇದ್ದರೂ ಪ್ರಶ್ನೆ ಕೇಳೋದು, ಉತ್ತರ ಕೊಡೋದಲ್ಲ.
ಅದಕ್ಕೆ ವಧು, ಒಂದು ಒಳ್ಳೆ ಮನೆತನ, ಒಬ್ಬ ಒಳ್ಳೆ ಗಂಡ, ಸೊಸೆನ ಅರ್ಥ ಮಾಡ್ಕೊಳ್ಳೋ ಅಂಥ ಸೊಸೆ, ಒಂದು ಒಳ್ಳೆ ಮನೆತನ ಸಿಕ್ಕಿದ್ರೆ ಇನ್ನೇನಾಗಬೇಕು ಅಂತ ಹೇಳ್ತಾರೆ. ಇದೇ ತಾನೇ ಒಂದು ಹೆಣ್ಣಿಗೆ ಮುಖ್ಯವಾದದ್ದು. ಪ್ರಿಯಾಂಕಾ ಹೇಳ್ತಾರೆ, ಪ್ರಶ್ನೆನೂ ನೀವೇ ಕೇಳಿ ಉತ್ತರನೂ ನೀನೇ ಹೇಳ್ತಾ ಇದೀಯಾ ಅಂತ ಅಂದರೆ ಅದು ಕರೆಕ್ಟು ಇರಬಹುದೇನೋ. ಅದಕ್ಕೆ ವಧು, ನಿಮಗೆ ಎಲ್ಲ ಸಿಕ್ಕಿದೆ, ನೀವು ಮಾಡ್ತಾ ಇರೋದು, ನೀವು ನಡ್ಕೊತಾ ಇರೋದು ಎಲ್ಲ ನಿಮಗೆ ಸರಿ ಅಂತ ಅನಿಸುತ್ತಾ? ಅದಕ್ಕೆ ಪ್ರಿಯಾಂಕಾ, ಕಹಾನಿ ಮೇ ಟ್ವಿಸ್ಟ್, ಕೆ ಕೇಸ್ ಬಗ್ಗೆ ಮಾತಾಡಬೇಕು ಅಂತ ಬಂದಿರೋವಳು ಇವಾಗ ಇಲ್ಲೆಲ್ಲ ಇದೆಲ್ಲ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ವಧು, ನಾನು ಮಾತಾಡಬೇಕು ಅಂತ ಬಂದಿದ್ದೇ ಈ ವಿಷಯನ ಅಂತ ಹೇಳ್ತಾರೆ. ಓ ಇಂಟ್ರೆಸ್ಟಿಂಗ್, you continue ಅಂತ ಪ್ರಿಯಾಂಕಾ ಹೇಳ್ತಾರೆ. ನೀವು ಡೈವೋರ್ಸ್ ತಗೊತಾ ಇರೋದು ಮೇಲ್ನೋಟಕ್ಕೆ ದುಡ್ಡಿನಗೋಸ್ಕರ ತಾನೇ? ಯಶೋಮತಿ ಅಮ್ಮ ಅವ್ರಿಗೆ ಇರೋದು ಒಬ್ಬನೇ ಮಗ, ಅಂದರೆ ಸಾರ್ಥಕ್. ನೀವು ಅವ್ರ ಜೊತೆ ಖುಷಿಯಾಗಿದ್ದರೆ ಗಂಡನ ಆಸ್ತಿಯಲ್ಲಿ ನಿಮಗೂ ಪಾಲು ಸಿಗುತ್ತೆ. ಇದನ್ನೆಲ್ಲ ಬಿಟ್ಟು ಕಿತ್ಕೊಂಡು ತಿನ್ನೋ ಬುದ್ಧಿ ಯಾಕೆ? ಚೆನ್ನಾಗಿ ನೋಡಿಕೊಂಡು ಸಾರ್ಥಕ್ ಅವ್ರ ಜೊತೆ ಚೆನ್ನಾಗಿ ಖುಷಿ ಖುಷಿಯಾಗಿ ಇದ್ದರೆ ಎಲ್ಲದೂ ಚೆನ್ನಾಗಿರುತ್ತೆ. ಅದಕ್ಕೆ ಪ್ರಿಯಾಂಕಾ ಕ್ಲಾಪ್ಸ್ ಹಾಕ್ತಾ, ವಾವ್, ಅದು ನನ್ನ ಜೀವನನ ಸಾರ್ಥಕ ಮಾಡಿದೆ. ಇವಾಗ ಕೊಳೆ ಬಟ್ಟೆಗೆ ಕೊಳೆ ಅಂಟ್ಕೊಂಡಿರೋ ಥರ ನನ್ನ ತಲೆಯಲ್ಲಿ ತುಂಬ ಬೇಡದೇ ಇರೋ ಯೋಚನೆಗಳೇ ಇತ್ತು. ಇವಾಗ I mean it. ಈಗ ನನಗೆ ನಂಬಿಕೆ ಬರ್ತಾ ಇದೆ, ಇನ್ಮೇಲೆ ನೀನು ಹೇಳ್ದಾಗೆ ಮಾಡ್ತೀನಿ. ವಧು, ಪ್ರಿಯಾಂಕಾ are you serious ಹೇಳ್ತಾ ಇದೀಯಾ? ಅದಕ್ಕೆ ಪ್ರಿಯಾಂಕಾ, ಅನ್ನೋ ಬ್ರಯನ್ ಭ್ರಮೆನಲ್ಲಿ ನೀನಿದ್ರೆ ಹೊರಗೆ ಬಾ. I think ಈ ಕೇಸ್ಗೆ ಸಾರ್ಥಕ್ ನಿನ್ನನ್ನು ಸೆಲೆಕ್ಟ್ ಮಾಡಿರೋದೇ ರಾಂಗ್ ಡಿಸಿಷನ್. ವಧು, ಏನು ಹೇಳ್ತಾ ಇದ್ದೀರಾ? ದಡ್ಡಿ, ನೀನು ಲಾಯರ್ ಆಗೋದ್ರ ಬದಲು ಬ್ರೋಕರ್ ಆಗಬೇಕಿತ್ತು. ನನಗೆ ಎಲ್ಲ ಆಸ್ತಿ ಬೇಕು, ನನಗೆ ಎಲ್ಲ ಆಸ್ತಿನೂ ಇವಾಗಲೇ ಬರೆದ್ಕೊಡಿ ಅಂತ ಅಂದರೆ ನಮ್ಮ ಅತ್ತೆ ಈಗಲೂ ಕೂಡ ಎಲ್ಲ ಆಸ್ತಿನೂ ನನ್ನ ಹೆಸ್ರಿಗೆ ಬರೀತಾರೆ. ಸೆಕೆಂಡ್ ಎಲ್ಲ ನನ್ನ ಹೆಸ್ರಿಗಾಗುತ್ತೆ, you know that. And moreover ನಾನು ಈಗಲೂ ಸಹ ಮನೆಯಲ್ಲಿ ನನಗೆ ಹೇಗೆ ಬೇಕೋ ಹಾಗಿದ್ದೀನಿ. ಫ್ರೀಡಮ್ನ ಯಾರ ಕೈಲೂ ಕಿತ್ಕೊಳ್ಳೋಕ್ಕಾಗಲಿಲ್ಲ. ಇದ್ಮೇಲೆ ಕಂಪ್ನಿ ಶೇರಲ್ಲಿ ನನಗೆ ಅರ್ಧ ಭಾಗ ಬೇಕೇ ಬೇಕು ಅಂತ ಸಾರ್ಥಕ್ ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದೀರಾ. ನನಗೆ ಗೊತ್ತಿರೋ ಪ್ರಕಾರ ಸಾರ್ಥಕ್ ಅವರು ತುಂಬ ಒಳ್ಳೆಯವರು. ಅವ್ರ ಹತ್ರ ಈ ಥರ ಮೋಸ ಮಾಡಿ ಡಿವೋರ್ಸ್ ತೊಗೊತಾ ಇದ್ದೀರಲ್ಲ, ತಪ್ಪಲ್ವಾ?
ನೀವು ಯಾವ ಉದ್ದೇಶದಿಂದ ಈ ಥರ ಡಿವೋರ್ಸ್ ತೊಗೊತಾ ಇದ್ದೀರಾ ಅಂತ ಹೇಳಿ. ಅದಕ್ಕೆ ಪ್ರಿಯಾಂಕಾ, ಶಟಪ್ ವಧು, ಅದು ನಿನಗೆ ಬೇಡದೇ ಇರೋ ವಿಷಯ. ಕೇಸಲ್ಲಿ ದುಡ್ಡು ಆಸ್ತಿ ಯಾವುದು ಮುಖ್ಯ ಅಲ್ಲ ಅನ್ನೋದು ನಿನಗೆ ಗೊತ್ತಿರಬೇಕು. ಆದರೂ ಸಾರ್ಥಕಿಂದ ನನಗೆ ಡಿವೋರ್ಸ್ ಬೇಕೇ ಬೇಕು. ಯಾಕೆ ಬೇಕು ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಅದರ ಅವಶ್ಯಕತೆ ನಿನಗಿಲ್ಲ ವಧು, ನನ್ನ ಮನಸ್ಸಲ್ಲಿರೋದನ್ನ ಕೆದ್ಕೋಕೆ ಹೋಗಬೇಡ. ಅದರಿಂದ ನಿನಗೆ ಸಿಗೋ ರಿಸಲ್ಟ್ ಝೀರೋ. ಪ್ಲ್ಯಾನ್ ತಿಳ್ಕೊಳ್ಳೋದಕ್ಕೆ ನೀನು ಇನ್ನೊಂದು ಜನ್ಮನೇ ಎತ್ತಿ ಬರಬೇಕು. Got it? ನೀನು ಎಷ್ಟೇ ತಲೆ ಕೆಡಿಸ್ಕೊಂಡ್ರು ನನ್ನ ಬಾಯಿಂದ ಸಿಗೋದು ಒಂದೇ ಉತ್ತರ, ಅದು ಡಿವೋರ್ಸ್. ವಧು ಮನೆಯಲ್ಲಿ ವಧು ಅವ್ರ ಚಿಕ್ಕಮ್ಮ ಸುಜಿತ್ ಹೇಳಿದ ಮಾತನ್ನ ಕೇಳಿ, ಏನು ಹೇಳ್ತಾ ಇದ್ಯಪ್ಪ, ನೀನು ಹೇಳಿದ ಮಾತನ್ನ ಕೇಳಿ ಆಶ್ಚರ್ಯ ಖುಷಿ ಎಲ್ಲ ಒಟ್ಟೊಟ್ಟಿಗೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಚಾಪ ಕಾಗದ ತಂದು ಕೊಟ್ಟರೆ ವಧು ಅವ್ರನ್ನ ಮದುವೆ ಆಗ್ತಾ ಇದ್ದೀನಿ ಅಂತ ಅಗ್ರಿಮೆಂಟೇ ಮಾಡ್ಕೊಡ್ತೀನಿ ಅಂತ ಸುಜಿತ್ ಹೇಳ್ತಾರೆ. ಅದಕ್ಕೆ ವಧು ಅವ್ರ ಚಿಕ್ಕಮ್ಮ, ತುಂಬ ಖುಷಿ ಆಯ್ತಪ್ಪ, ಈ ಸಿಹಿಯಾದ ಸುದ್ದಿನ ಕೇಳೋದಕ್ಕೆ ಎಷ್ಟು ದಿನದಿಂದ ಕಾಯ್ತಾ ಇದ್ವಿ ಗೊತ್ತಾ? ಇದೇ ಖುಷಿಗೆ ಬಾಯಿ ಸಿಹಿ ಮಾಡ್ಕೊಳ್ಳೋಣ, ಸಕ್ಕರೆ ತರ್ತೀನಿ ತಾಳು. ವಧು ಅವರಪ್ಪ, ಈಗ ನಿನ್ನ ಮಾತನ್ನ ಕೇಳಿ ಮನಸ್ಸಲ್ಲಿದ್ದ ಭಾರ ಕಮ್ಮಿ ಆಯಿತು. ಮಾತನ್ನ ಕೇಳಿ ನೀವು ಇಲ್ಲಿವರೆಗೂ ಬಂದು ಖುದ್ದಾಗಿ ಬಂದು ನಿಮ್ಮ ಅಪ್ಪ ಅಮ್ಮಂದ ಅಭಿಪ್ರಾಯ ತಿಳಿಸಿದ್ರಲ್ಲ, ತುಂಬ ಸಂತೋಷ ಆಯಿತು. ಅಷ್ಟು ಬೇಗ ನಿಮ್ಮಿಬ್ಬರಿಗೂ ಎಂಗೇಜ್ಮೆಂಟ್ ಆಗಿಬಿಟ್ರೆ ತುಂಬ ಒಳ್ಳೆಯದು. ಸುಜಿತ್ ಅವರು, ಹೌದೌದು, ನಿಮಗೂ ಸ್ವಲ್ಪ ಕ್ಲಾರಿಟಿ ಸಿಕ್ದಂಗೆ ಆಗ್ಬಿಡುತ್ತೆ. ವಧು ಅವ್ರ ಚಿಕ್ಕಮ್ಮ, ಒಟ್ಟಿನಲ್ಲಿ ನಮ್ಮ ವಧುನ ಮದುವೆ ಆಗೋದಕ್ಕೆ ನಿನಗೆ ನಿಮ್ಮ ಅಪ್ಪ ಅಮ್ಮನಿಗೆ ಸಂಪೂರ್ಣ ಒಪ್ಪಿಗೆ ಇದೆಯಲ್ಲ ಹೇಳಿ ಎಲ್ಲರಿಗೂ ಬಾಯಿ ಸಿಹಿ ಮಾಡ್ಕೊಳ್ಳೋದಕ್ಕೋಸ್ಕರ ಸಕ್ಕರೆ ಕೊಡ್ತಾರೆ. ಇಲ್ಲಿ ಇರ್ಬೋದು ಅಂತ ಮನಸ್ಸಲ್ಲೇ ಯೋಚನೆ ಮಾಡಿದ್ರೆ ಉತ್ತರ ಸಿಗಲ್ಲ ವಧು. ಈಗ ನಾನು ಕ್ವಶನ್ ಕೇಳ್ತೀನಿ, I am really eager ನೀನು ಏನು ಉತ್ತರ ಕೊಡ್ಬೋದು ಅಂತ. Can I start? Super ಆಗಿರೋ ಆಫರ್ ಕೊಟ್ಟರೆ ಒಪ್ಕೊತೀಯ ನೀನು? ಅದು ಏನದು? ನನಗೆ ಬೇಕಾಗಿರೋದನ್ನ ನೀನು ನನಗೆ ಕೊಡ್ಸಿದ್ರೆ ನಿನಗೆ ಏನು ಬೇಕಾಗುತ್ತೆ ಅದನ್ನು ನಾನು ನಿನಗೆ ಕೊಡ್ತೀನಿ. ದೊಡ್ಡ ಕೆಲಸ, ದೊಡ್ಡ ಮನಿ, ನೀನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಿನದಾಗಿ ಗ್ರ್ಯಾಂಡಾಗಿ ಮದುವೆ. ವಿಷಯ ಹೇಳದೆ ನನ್ನನ್ನು ಕನ್ಫ್ಯೂಸ್ ಮಾಡಬೇಡಿ. ರೈಟ್, ಸ್ಟ್ರೇಟಾಗಿ ನಾನು ಪಾಯಿಂಟ್ಗೆ ಬರ್ತೀನಿ. ಈ ಕೇಸಲ್ಲಿ ಸಾರ್ಥಕ್ ನನ್ನ ಮುಂದೆ ಸೋಲ್ಬೇಕು. ಸಾರ್ಥಕ್ ಲಾಯರ್ ಆಗಿನೇ ನನ್ನ ಫೇವರ್ ಆಗಿ ನೀನು ಕೆಲಸ ಮಾಡಬೇಕು. ಈ ಕೆಲಸಕ್ಕೆ ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ಕೊಡ್ತೀನಿ. ಇವನ್ ನಿನಗೆ ಬ್ಲ್ಯಾಂಕ್ ಚೆಕ್ಕೇ ಕೊಡ್ತೀನಿ, ಎಷ್ಟು ಬೇಕು ಅಷ್ಟು ಬರ್ಕೊ. ಅದಕ್ಕೆ ವಧು ನಗ್ತಾ, ಪ್ರಿಯಾಂಕ ಅವರೇ, ನಾನು ಕೆಲಸ ಮಾಡೋದು ನನ್ನ ಆತ್ಮವಿಶ್ವಾಸಕ್ಕೆ ಮೆಚ್ಚುಗೆ ಆಗೋ ಥರ. ಅದರಲ್ಲಿ ನಾನು ಅಲ್ಪ ಸ್ವಲ್ಪ ಆದರೂ ನನಗೆ ಮನಸ್ಸಿಗೆ ಒಪ್ಪಿಗೆ ಆಗೋ ಹಾಗೆ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಮಂಥವ್ರು ಕೊಡೋ ನೀ ಲಂಚಕ್ಕೆ ಆಸೆಪಟ್ಟು ನನ್ನ ಕೆಲಸಕ್ಕೆ ನಾನು ದ್ರೋಹ ಮಾಡಲ್ಲ. ಕಪ್ ಕೋಟ್ ಹಾಕಿರೋದು ಅನ್ಯಾಯ ಆಗೋರ್ಗೆ ನ್ಯಾಯ ಕೊಡ್ಸೋಕ್ಕೆ, ಮಾಡಿರೋರ್ಗೆ ಶಿಕ್ಷೆ ಕೊಡ್ಸೋಕ್ಕೆ, ನಿಮ್ಮ ಜೊತೆ ಸೇರಿಕೊಂಡು ನನ್ನನ್ನು ನಂಬಿರೋರ್ಗೆ ಮೋಸ ಮಾಡೋದಕ್ಕಲ್ಲ. ಪ್ರಿಯಾಂಕಾ, ವಾವ್, ಅದು ಎಂಥ ಸ್ಟ್ರೇಟಾಗಿ ಡೈಲಾಗ್ ಹೊಡೆದಿದೀಯಾ, ಎಕ್ಸ್ಪೆಕ್ಟೆಡಾ? ಹಾಂ. ವಧು, ನೋಡಿ ಪ್ರಿಯಾಂಕಾ ಅವರೇ, ನಾನು ನಿಮ್ಮನ್ನು ಭೇಟಿ ಮಾಡಿದ್ದು ನೀವು ಡಿವೋರ್ಸ್ ತಗೋಬಾರ್ದು, ನೀವು ಚೆನ್ನಾಗಿರಬೇಕು ಅಂತ ಅಂತ ಹೇಳೋಕೆ ಬಿಟ್ಟು ನನ್ನ ಫ್ರೆಂಡ್ ಸಾರ್ಥಕ್ಗೆ ಮೋಸ ಮಾಡೋದಕ್ಕಲ್ಲ. ಇಷ್ಟು ದಿನ ಸುಮ್ಮನೆ ಇದ್ದವಳು ಇವಾಗ ಬಂದು ಜೋಡಿಗಳು ಚೆನ್ನಾಗಿರಿ ಅಂತ ಹಾರೈಸ್ತಾ ಇದೆಯಲ್ಲ, ಈ ಚೇಂಜಸ್ಗೆ ಕಾರಣ ಕೇಳ್ಬೋದಾ? ಅಥವಾ ನನ್ನ ಗಂಡ ಆದವನು ಕೇಸ್ ವಾಪಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು ನಿನ್ನ ಕಾಲು ಹಿಡಿದ್ನಾ ಅಥವಾ ಮೊಸಳೆ ಕಣ್ಣೀರು ಹಾಕಿದ್ನಾ? ಕೇಸನ್ನು ವಾಪಸ್ ತಗೊಂಡು ಅತ್ತೆ ನೆಮ್ಮದಿಯಾಗಿರ್ಬೋದು ಅನ್ನೋದು ಅವನ ಚಿಂತೆ ಆದರೆ ಅದು ಅವನ ಭ್ರಮೆ. ಓಕೆ, ಪನೇ ಆಗಲಿ, ಪ್ರಳಯನೇ ಆಗಲಿ, ಅಥವಾ ದೇವರೇ ಬರಲಿ, ನಾನು ಕೇಸ್ ವಾಪಸ್ ತಗೊಳ್ಳಲ್ಲ. ಒಂದು ಹೆಜ್ಜೆ ನಾನು ಮುಂದೆ ಇಟ್ಟ ಮೇಲೆ ಹಿಂದೆ ತಗೊಳ್ಳಲ್ಲ. You got it? ಅಲ್ಲ, ಅವನಿಗೆ ನನ್ನನ್ನು ಕನ್ವಿನ್ಸ್ ಮಾಡೋಕ್ಕಾಗಲಿಲ್ಲ ಅಂತ ನಿನ್ನನ್ನು ನಿನಗೆ ಹೇಳಿ ನೀನು ನನ್ನನ್ನು ಕನ್ವಿನ್ಸ್ ಮಾಡೋಕ್ಕೆ ಬಂದಿದ್ದೀಯಲ್ಲ, ಯಾವ ಸೀಮೆ ಗಂಡ ಅವನು? ಅದಕ್ಕೆ ವಧು ಅವರು ಕೋಪದಿಂದ ಎದ್ದು ನಿಂತ್ಕೊಂಡು, ಸ್ಟಾಪ್ it Priyanka, Sarthak ಬಗ್ಗೆ ನೀವು ಅಷ್ಟು ಕೇವಲವಾಗಿ ಮಾತಾಡಬೇಡಿ. ಎಷ್ಟು ಒಳ್ಳೆಯವರು ಅಂತ ನನಗೆ ಗೊತ್ತು. ಆ್ಯಂಡ್ ಮೋರ್ ಅವರ್ ಅವ್ರು ನನ್ನ ಕಾಲು ಇಟ್ಕೊಂಡು ಇಲ್ಲಿಗೆ ಕಳಿಸಿಲ್ಲ. ನನ್ನಿಂದ ನಾನೇ ಇಲ್ಲಿಗೆ ಬಂದೇ ಹೊರತು ಅವ್ರ ಮಾತು ಕೇಳ್ಕೊಂಡು ನಾನು ಇಲ್ಲಿಗೆ ಬರಲಿಲ್ಲ. ಸಾರ್ಥಕ್ ಅವರು ಹೆಣ್ಮಕ್ಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತ ನಿಮಗಿನ್ನ ಚೆನ್ನಾಗಿ ನನಗೆ ಗೊತ್ತಿದೆ. ಒಳ್ಳೆ ಮನಸ್ಸಿರೋ ವ್ಯಕ್ತಿ ನಿಮಗೆ ಗಂಡ ಆಗಿ ಬಂದಿರೋದು ಅದು ನಿಮ್ಮ ಪುಣ್ಯ. ಅಂಥವ್ರ ಬಗ್ಗೆ ಚೀಪಾಗಿ ಮಾತಾಡ್ತಾ ಇದ್ದೀರಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನಿಮ್ದು ಎಂಥ ಚೀಪ್ ಮೆಂಟಾಲಿಟಿ ಅಂತ. ಅದಕ್ಕೆ ಪ್ರಿಯಾಂಕನೂ ಕೂಡ ಕೋಪದಿಂದ ಎದ್ದು ನಿಂತ್ಕೊಂಡು ವಧು ಅಂತ ಹೇಳ್ತಾರೆ. ಇಲ್ಲಿ ಸಾರ್ಥಕ್ ಮನೆಯಲ್ಲಿ ಸಾರ್ಥಕ್ ತಮ್ಮ ಸಾರ್ಥಕ್ ಹತ್ರ ಹೇಳ್ತಾರೆ, ಹೌದು ಅಣ್ಣ, ನೀನು ಹೇಳಿದ ನಿಜ, ಆ ಸುಜಿತ್ಗೆ ಬೇರೆ ಗರ್ಲ್ ಫ್ರೆಂಡ್ ಇದ್ದಾರೆ ಅಂತ ಹೇಳ್ತಾರೆ. ಹಾಗೆ ನನಗೆ ಈ ವಿಷಯದಲ್ಲಿ ಅದಕ್ಕೆ ಮೇಲೆ ಸ್ವಲ್ಪ ಅನುಮಾನ ಬರ್ತಾ ಇದೆ. ಸಾರ್ಥಕ್, ಹೌದಾ? ಹೌದಣ್ಣ, ಯಾಕೆ ಅಂತ ಅಂದರೆ ಅತ್ತಿಗೆಗೆ ಸುಜಿತ್ ಬಗ್ಗೆ ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ದಾರಾ ಅಥವಾ ವಧು ಮೇಲೆ ಇರೋ ದ್ವೇಷಕ್ಕೆ ಅವ್ರನ್ನ ಸುಜಿತ್ನ ಬಳಸ್ಕೊತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸಾರ್ಥಕ್, ಆದಿ, ನನ್ನ ಕೇಸಿಂದ ವಧು ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು. ನನ್ನ ಮೇಲಿರೋ ಕೋಪಕ್ಕೆ ಪ್ರಿಯಾಂಕಾ ಅವ್ರ ಮೇಲೆ ರಿವೈಂಡ್ ತೊಗೊಂಡ್ರು ತೊಗೊತಾಳೆ. ಹ್ಞೂ ಕರೆಂಟ್ಲಿ ಏನು ಗೊತ್ತಾ, ಪ್ರಿಯಾಂಕಾಗಿನ್ನ ಸುಜಿತ್ತೇ ಡೇಂಜರ್ ಅನ್ನಿಸ್ತಾನೆ. ಸುಜಿತ್ ವಧುನ ಮದುವೆ ಆಗ್ದಂಗೆ ತಪ್ಪಿಸ್ಬೇಕು. ಕಾರಣಕ್ಕೂ ವಧು ಸುಜಿತ್ನ ಮದುವೆ ಆಗಬಾರ್ದು. ತುಂಬ ಡೆಲಿಕೇಟ್ ವಿಷಯ. ಆದಿ, ಒಂದು ಕೆಲಸ ಮಾಡ್ತೀಯಾ? ನನಗೊಂದು ಫೇವರ್ ಮಾಡ್ತೀಯಾ? ನೀನು ಸುಜಿತ್ ಗರ್ಲ್ ಫ್ರೆಂಡ್ನ ಮೀಟ್ ಮಾಡಿ ಎಲ್ಲ ತಿಳ್ಕೊಂಡು ಅವಳು ನನ್ನನ್ನು ಮೀಟ್ ಮಾಡೋ ಹಾಗೆ ಮಾಡ್ತೀಯಾ? ಅದಕ್ಕೆ ಆದಿ, ಓಕೆ ಅಣ್ಣ, ಎಲ್ಲಿ ಅಂತ ಹೇಳು, ನಾನು ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಾನೆ. ಆ್ಯಂಡ್ ಮದುವೆ ಆಗದೆ ಇರೋ ಹುಡುಗಿ ಒಂದು ಮದುವೆ ಆಗಿರೋ ಹುಡುಗನ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಅಂದರೆ ಅವರಿಬ್ಬರು ಸಂಬಂಧದ ಬಗ್ಗೆ ನಾವು ಯೋಚನೆ ಮಾಡಲೇಬೇಕಾಗತ್ತೆ. ಅದಕ್ಕೆ ವಧು, ಶಟಪ್ ಪ್ರಿಯಾಂಕಾ. ಪ್ರಿಯಾಂಕಾ. ಇನ್ನು ಅಲ್ಲಿದ್ದವರೆಲ್ಲರೂ ಹೌದು, ಎಂಥ ಮನೆ ಹಾಳಿ ಇರಬೇಕು, ಎಂಥ ಮನೆ ಮುರುಕಿ ಇರಬೇಕು, ಇವಳು ಮನೆ ಹಾಳು ಮಾಡೋದಕ್ಕೆ ಬಂದಿದ್ದಾಳೆ, ಒಳ್ಳೆ ಸಂಸಾರನ ಹಾಳು ಮಾಡೋದಕ್ಕೆ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ವಧುಗೆ ಅವಮಾನ ಮಾಡ್ತಾರೆ. ಆವಾಗ ವಧು ಅಲ್ಲಿಂದ ಹೊರಟ್ಬಿಡ್ತಾಳೆ. ಇಲ್ಲಿ ವಧುಗೆ ಅವಮಾನನ ಆಗಿದ್ದನ್ನ ನೆನ್ಪು ಮಾಡಿಕೊಂಡು ವಧು ಮನೆಯಲ್ಲಿ ಟೆರಸ್ ಮೇಲೆ ಬಂದು ನಿಂತ್ಕೊಂಡು ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಆವಾಗ ಒಂದು ಆ ಪುಟ್ಟ ಹುಡುಗಿ ಬರುತ್ತೆ. ಪುಟ್ಟ ಹುಡುಗಿ ಬಂದು ಏನಾಯಿತು ವಧು ಅಂತ ಕೇಳ್ತಾಳೆ. ಅದಕ್ಕೆ ವಧು ಏನೂ ಹೇಳಲ್ಲ. ನಾನು ನಿನ್ನನ್ನು ಎರಡನೇ ತಾಯಿ ಅಂತ ಅನ್ಕೋ, ಏನಾಯಿತು ಅಂತ ನನ್ನ ಹತ್ರ ಹೇಳು ಅಂತ ತೊಡೆ ಮೇಲೆ ಮಲಗಿಸ್ಕೊಂಡು ಕೇಳ್ತಾಳೆ. ಅದಕ್ಕೆ ವಧು ನಡೆದಿದ್ದನ್ನೆಲ್ಲ ಆ ಹುಡುಗಿ ಹತ್ರ ಹೇಳ್ಕೊತಾಳೆ.